ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಬಹುಧನ ಪ್ರಾಪ್ತಿ ಫಲವನ್ನು ನೀಡುವ ಮೂವತ್ತ ಮೂರನೆಯ ಶ್ಲೋಕಕ್ಕೆ ಸ್ವಾಗತ. ಇದೊಂದು ಆಂತರಿಕ ಪೂಜಾ ಕ್ರಮದ ವರ್ಣನೆ. ಕಾಮರಾಜ ಬೀಜ ವಿದ್ಯೆಯನ್ನು ಇಲ್ಲಿ ಹೇಳಲಾಗಿದೆ. ಇದೇ ಸಮಯ ಮತಾವಲಂಬಿಗಳ ತತ್ವ ರಹಸ್ಯವಾಗಿದೆ. ಸಕಲ ಐಶ್ವರ್ಯ ದೇವಿ ಕೃಪೆ ಬಯಸುವವರು ಸಾತ್ವಿಕ ಪೂಜೆಯನ್ನೇ ಪ್ರಧಾನವಾಗಿ ಮಾಡಬೇಕೆಂಬುದೇ ಆಚಾರ್ಯ ಹೃದಯ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಸ್ಮರಂ ಯೋನಿಂ ಲಕ್ಷ್ಮೀಂ ತ್ರಿತಯಮಿದಮಾದೌ ತವ ಮನೋ ನಿಧಾಯೈಕೆ ನಿತ್ಯೇ ನಿರವಧಿ ಮಹಾಭೋಗ ರಸಿಕಾ ಭಜಂತಿ ತ್ವಾಂ ಚಿಂತಾಮಣಿ ಗುಣನಿಬದ್ಧಾಕ್ಷವಲಯ ಶಿವಾಗ್ನೌ ಜುಹ್ವಂತಃ ಸುರಭಿಘೃತಧಾರ ಹುತಿಶತೈ.
ಹೇ ನಿತ್ಯಳಾದ ದೇವಿ, ನಿನ್ನ ಪವಿತ್ರವಾದ ಪಂಚದಶಾಕ್ಷರಿ ಮಂತ್ರದ ಮೊದಲು ಕಾಮರಾಜ ಬೀಜಾಕ್ಷರ ಅಂದರೆ ಕ್ಲೀಂ ಎಂಬ ಬೀಜ ಮಂತ್ರವನ್ನು, ಭುವನೇಶ್ವರಿ ಬೀಜಾಕ್ಷರ ಅಂದರೆ ಹ್ರೀಂ ಎಂಬುದನ್ನು ಮತ್ತು ಲಕ್ಷ್ಮೀ ಬೀಜ ಶ್ರೀ ಇವುಗಳನ್ನು ಉಚ್ಚರಿಸಿ ಸಮಯ ಮತಾನುಯಾಯಿಗಳು ಚಿಂತಾಮಣಿಗಳ ಜಪಮಾಲೆಯಿಂದ ಹೃದಯ ಕಮಲದ ತ್ರಿಕೋನದ ಬಿಂದು ಸ್ಥಾನದಲ್ಲಿ ಸ್ವಾಧಿಷ್ಠಾನವೆಂಬ ಅಗ್ನಿಯನ್ನು ಪ್ರಜ್ವಲಿಸಿ ಕಾಮಧೇನುವಿನ ತುಪ್ಪದಿಂದ ಶತಾಹುತಿಗಳಿಂದ ಹೋಮ ಮಾಡಿ ನಿನ್ನನ್ನು ಪೂಜಿಸುತ್ತಾರೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕದ ಅರ್ಥವನ್ನು ಚೆನ್ನಾಗಿ ತಿಳಿದುಕೊಂಡಿದ್ದರೆ ಅರ್ಥಾನುಸಂಧಾನ ಮಾಡುವುದು ಸುಲಭವಾಗುತ್ತದೆ. ಇದೇ ಕಾರಣದಿಂದ ಈ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತದೆ. ತಾವು ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ತದನಂತರ ಅರ್ಥಾನುಸಂಧಾನ ಮಾಡುತ್ತಾ ಹಾಗೂ ಮಂತ್ರದಲ್ಲಿ ಹೇಳಿರುವ ಭಾವವನ್ನು ಒಳಗೆ ತುಂಬಿಕೊಂಡಿದ್ದರೆ ಆಗ ಶ್ಲೋಕ ಜಪ ಇನ್ನಷ್ಟು ಪರಿಣಾಮಕಾರಿಯಾಗಿರುತ್ತದೆ ಹಾಗೂ ಫಲಕಾರಿಯಾಗಿರುತ್ತದೆ. ಇನ್ನು ಈ ಯಂತ್ರದ ರಚನೆಯನ್ನು ಗಮನಿಸಿದರೆ ಯಂತ್ರ ಚಚ್ಚೌಕಾಕಾರದಲ್ಲಿ ಯಂತ್ರ ಚಚ್ಚೌಕಾಕಾರದಲ್ಲಿದ್ದು ಅದರ ನಾಲ್ಕು ಮೂಲೆಗಳಲ್ಲಿ ನಾಲ್ಕು ವೃತ್ತಗಳನ್ನು ತೋರಿಸಲಾಗಿದೆ.
ಯಂತ್ರದ ಒಳಗಡೆ ಅಂದರೆ ಆ ಚೌಕಾಕಾರದ ಒಳಗಡೆ ಶ್ರೀಂ ಎಂಬ ಬೀಜಾಕ್ಷರವನ್ನು ಚಿತ್ರಿಸಲಾಗಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿ ಪೂಜಿಸಬೇಕು. ಬೀಜಾಕ್ಷರ ಶ್ರೀಂ ಎಂಬುದು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಯಂತ್ರದ ಮೇಲೆ ಬೆಳ್ಳಿಯ ಬಟ್ಟಲು ಅಥವಾ ನಾಣ್ಯವನ್ನಿರಿಸಿ ಪೂಜಿಸುವುದು ಉತ್ತಮ. ಜಪ ಸಂಖ್ಯೆ ಪ್ರತಿನಿತ್ಯವೂ ಒಂದು ಸಾವಿರ ಸಲ. ಇನ್ನೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿ ಪೂಜಿಸಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು ಹಾಗೂ ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಜಪಿಸಬೇಕು. ಈ ಜಪ ಪೂಜೆಯ ಪೂರ್ವದಲ್ಲಿ ಹೇಳಿಕೊಳ್ಳಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಮತ್ತು ಪಂಚೋಪಚಾರ ಈ ವಿಧಿಗಳಿಗೆ ಸಂಬಂಧಿಸಿದಂತೆ ಪೂಜಾ ವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ನಿಮ್ಮ ಪೂಜೆ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ಮಾಡಿಕೊಳ್ಳಬಹುದು. ಪ್ರತಿನಿತ್ಯವೂ ಒಂದು ಸಾವಿರ ಬಾರಿಯಂತೆ ಒಟ್ಟು ನಲವತ್ತೈದು ದಿನಗಳು ಈ ಪೂಜೆ ಜಪವನ್ನು ಮಾಡಬೇಕು. ನೈವೇದ್ಯಕ್ಕೆ ಹೆಸರುಬೇಳೆ ಅನ್ನ ಅಥವಾ ಹುಗ್ಗಿ ಎಂದು ಕರೆಯುತ್ತಾರೆ ಮತ್ತು ಜೇನುತುಪ್ಪ ಇವುಗಳನ್ನು ಬಳಸಬೇಕು. ಫಲಾಪೇಕ್ಷಿತರು ಪೂಜೆಯ ನಂತರ ಈ ನೈವೇದ್ಯವಾದ ಪದಾರ್ಥಗಳನ್ನು ಸೇವಿಸಬೇಕು. ಈ ಶ್ಲೋಕ ಜಪಕ್ಕೆ ಫಲವಾಗಿ ಧನ ಲಾಭ ಮತ್ತು ಸಂಪತ್ತು ಲಾಭ ಇವುಗಳನ್ನು ಹಿರಿಯರು ಹೇಳಿರುತ್ತಾರೆ. ಫಲಾಪೇಕ್ಷೆ ಇರುವವರಿಗೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಒಂದೆರಡು ಬಾರಿ ನೋಡಿ ಆ ಮೂಲಕ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ಇನ್ನಷ್ಟು ಪರಿಣಾಮಕಾರಿಯಾಗಿ ಈ ಜಪ ಸಾಧನೆಯನ್ನು ಮಾಡಬಹುದು. ನಿಮ್ಮ ಶ್ರದ್ಧೆ ನಂಬಿಕೆಗಳೇ ಉತ್ತಮವಾದ ಫಲವನ್ನು ತಂದುಕೊಡುತ್ತವೆ. ನಿಮಗೆ ಯಾವುದನ್ನು ನೀವು ಪಡೆಯಬೇಕೆಂದಿರುವಿರೋ ಆ ಕುರಿತು ತೀವ್ರ ಆಕಾಂಕ್ಷೆಯೂ ಇರಲಿ. ಅಂತೆಯೇ ಅದರಲ್ಲಿ ನಿಮ್ಮ ಲಾಭದ ಜೊತೆಯಲ್ಲಿ ಲೋಕಕ್ಕೆ ಕಂಟಕವಾಗದಂತಿರಬೇಕು. ಏಕೆಂದರೆ ಲೋಕಕ್ಕೆ ಉಪಕಾರವಾಗದಿದ್ದರೂ ಕಂಟಕವಾದರೆ ಅದರ ಪರಿಣಾಮವನ್ನು ನಾವೇ ಎದುರಿಸಬೇಕಾಗುತ್ತದೆ. ಒಂದೊಮ್ಮೆ ಆ ಮೂಲಕ ಲೋಕೋಪಕಾರಕ್ಕೂ ನೀವು ಮುಂದಾದರೆ ಅದರಿಂದ ಧನಾತ್ಮಕ ಲಾಭಗಳೇ ಹೆಚ್ಚಾಗಿ ಸಂಭವಿಸುತ್ತದೆ. ತಾಯಿ ಇನ್ನಷ್ಟು ಮತ್ತಷ್ಟು ಕೊಡುತ್ತಾಳೆ. ತಾಯಿಯಲ್ಲಿ ನಂಬಿಕೆ ಇರಲಿ, ನಿಮ್ಮ ಆಶಯ ಖಂಡಿತವಾಗಿ ನೆರವೇರುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.